नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ನಮ್ಮ ಶಾಸಕರಾದಂಥ ವಿಠಲ್ ಕಟಕದೊಂಡವರು ಮತ್ತು ಪೀಡಿತರು ಮೀಸಲಾತಿ, ಒಳ ಮೀಸಲಾತಿ, ಈ ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗ್ತಾ ಇದೆ. ಹೆಂಗಾಗ್ತದಂದ್ರೆ ದೊಡ್ಡ ಮೀನ ಸಣ್ಣ ಮೀನ ತಿಂತಾವ, ಹಂಗ ಸಣ್ಣ ಸಮುದಾಯಗಳ ಕೂಗು ಕೇಳೋರು ಯಾರು ಇಲ್ಲ ಅನ್ನುವಂಥದ್ದು. ಇವತ್ತು ನಮ್ಮ ವಿಠಲ್ ಕಟಕದೊಂಡವರು ಎಂ ಎಲ್ ಎ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಅದು. ಎಷ್ಟು ಮಂದಿ ಅಡ್ಡ ಹಾಕಿ ಇದು ಮಾಡಿ ಒಮ್ಮೆ ಅವರು ಕೊನೆಗೆ ಬಂದರು, ಮತ್ತೆ ಕಾಂಗ್ರೆಸ್ಗೆ ಹೋಗಿ ಎಂ ಎಲ್ ಎ ಆಗ್ಬೇಕಾಯ್ತು. ಅಂದ್ರ ಈ ದೊಡ್ಡ ಮೀನುಗಳೇನು ಅದಾವಲ್ಲ, ಈ ಸಣ್ಣ ಮೀನುಗಳಿಗೆ ಬಡಿದಕ್ಕೆ ಇಟ್ಟುದಿಲ್ಲ. ಇದು ಎಲ್ಲಾ ಸಮುದಾಯದಲ್ಲಿರುವಂತಹ ಒಂದು ದೊಡ್ಡ ಒಂದು ಸಂಕಟ. ಏನಂದ್ರೆ ಆ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸಿದಂತಹ ಸಂವಿಧಾನಾತ್ಮಕವಾಗಿ ಅವರು ಸಿಗಬೇಕಾದಂತಹ ಹಕ್ಕುಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ಸಮುದಾಯದ ಸಮಾನತೆ ಬರಬೇಕಾದ್ರೆ ಸಮಾಜದಲ್ಲಿರುವಂತಹ ಅತಿ ಸಣ್ಣ ಉಪಜಾತಿಗಳಿಗೂ ಸಹ ಅವರ ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ನ್ಯಾಯ ಸಿಗಬೇಕಾಗಿತ್ತು. ಇದು ಅವಶ್ಯ ಇವತ್ತು ನಮ್ಮ ಸಮಾಜದಲ್ಲಿ ಬೇಕಾಗಿದೆ. ಇವತ್ತು ಮೂರು ಸಮಾಜದವರ ಬೇಡಿಕೆ ಏನಪ್ಪ, ನಮ್ಮ ಪ್ರತ್ಯೇಕ ಎರಡು ಪರ್ಸೆಂಟ್ ಕೊಟ್ಬಿಡ್ರಪ್ಪ, ನಮ್ಮ ಅದ್ರಾಗೆ ಖುಷಿ ಆಗ್ತೀವಿ, ಏನೇ ಮಾಡ್ಬೋದು. ನೀವು ಹೋಲ್ಸೇಲ್ ಒಂದು ಲೆಫ್ಟ್ ರೈಟ್ ಅಂತ ಕೊಟ್ಟು ಬಿಟ್ರೆ ನಮ್ಗೆ ಸಿಗುದಿಲ್ಲ. ಮತ್ತೆ ಅವ್ರು ದೊಡ್ಡವರೇ ತಗೋತಾರ. ಎಂ ಎಲ್ ಎ ದುಡ್ಡು ಹಾಕಬೇಕು, ಜಡ್ ಪಿನೋ ಹಾಕಬೇಕು, ತಾಲೂಕ್ ಪಂಚಾಯತ್ನೂ ಹಾಕ್ಬೇಕು, ಕೆ ಪಿ ಎಸ್ ಮೆಂಬರ್ನೂ ಹಾಕ್ಬೇಕು. ಎಲ್ಲ ಆದ್ಮೇಲೆ ಅದೇ ಮಾಡ್ತಾರ. ಅವ ಆಗೋನ್ ಬಲ್ಲಿನೂ ಸಹ ಎಡ ಸಮಾಜ ಇದ್ದಪ್ಪ ಲೆಫ್ಟ್ದಾಗ ಅಲ್ಲಿನೂ ಅವ ಪಾಲ ಮಾಡಿ ಕೊಡುದ್ರು ಅವ್ರಿಗೂ ಇರುದಿಲ್ಲ. ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರು ತಗೊಂಡ್ರು, ಏನ್ರಿ ನಿಮ್ಮಲ್ಲಿ ಯಾರು ಇಲ್ಲ ಅನ್ನೋದು. ಹಿಂಗಾದಾಗ ಒಂದು ಸಣ್ಣ ಸಮಾಜಗಳು ಇವತ್ತು ನಮ್ಮ ಮೂರು ಸಮಾಜಗಳು, ಒಂದು ಸಮಗಾರ ಸಮಾಜ, ಗೋ ನಮ್ಮ ಮಜ್ಗಾರ ಸಮಾಜ, ಗೌರ ಸಮಾಜ. ನೀವೆಲ್ಲ ಒಂದಾಗಿ ಮೊದಲು ನೀವೆಲ್ಲ ಗಟ್ಟಿಯಾಗಿ ಒಗ್ಗಟ್ಟಾಗಿ ಮೊದಲ ಒಂದೂವರೆ ಪರ್ಸೆಂಟ್ ಅಲ್ಲಿ ಎರಡು ಪರ್ಸೆಂಟ್ ಏನ್ ಸಿಗ್ತದೆ ಮೊದಲ ಮೊದಲು ಜಗಳ ಕೊಡೋದಲ್ಲ, ಜಗಳ ಹಚ್ತಾರೆ, ನಿಮ್ಮಲ್ಲ ಗ್ಯಾರಂಟಿ ಒಂದು ಹಚ್ತಾರೆ. ಜಗಳ ಹಚ್ಚಿ ಶಾಣೆ ಅದಾರಲ್ಲ ಬಹಳ ಸರಿ ರಾಜಕಾರಣದಾಗ ಕೂಡ್ಲಾರ್ದ ನೋಡುವಂತದ್ದು ಒಂದು ವ್ಯವಸ್ಥಿತವಾಗಿ ಎಲ್ಲ ರಾಜಕೀಯ ಪಕ್ಷಗಳ ಮಾಡ್ತಾರೆ. ಅವ್ರು ಅಲ್ಲಿ ಒಂದು ಮೂರ್ನಾಲ್ಕು ಮಂದಿ ಅದಾರ, ಇಲ್ಲಿ ಒಂದು ಮೂರ್ನಾಲ್ಕು ಮಂದಿ ಅದಾರ. ಅವರು ಮಾತಾಡಿಕೊಂಡು ಸಣ್ಣ ಸಮಾಜಗಳಿಗೆ ಇವತ್ತು ನ್ಯಾಯ ಸಿಗುವ ರೀತಿಯಲ್ಲಿ ಆಗುವಂತ ಕಾಲದಲ್ಲಿ ಇವತ್ತೇನು ಬಿಡಿಗರು ಬಹಳ ಚೆನ್ನಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಈ ವಿಶ್ಲೇಷಣೆ ಇಡೀ ರಾಜ್ಯದಲ್ಲಿ ಮೂರು ತ್ರಿಮಸ್ತ ತ್ರಿಮತಸ್ಥ ಸಮಾಜಗಳನ್ನದಾವ, ನೀವೆಲ್ಲ ಒಗ್ಗಟ್ಟಾಗಿ ನಾಳೆ ಬೆಂಗಳೂರು ಬೆಂಗಳೂರಿನಲ್ಲಿ ನಾಳೆ ಆಗಸ್ಟ್ ಒಂದರಿಂದ ಅಧಿವೇಶನ ಪ್ರಾರಂಭ ಪ್ರಾರಂಭ ಆದಾಗ ಇಷ್ಟೇ ಹೇಳ್ಬೇಕು ಮುಖ್ಯಮಂತ್ರಿಗಳಿಗೆ, ಎಲ್ಲಪ್ಪ ನೀವು ಒಳ ಮೀಸಲಾತಿ ಕೊಡಕತ್ತಿರಲ್ಲ, ಒಳ ಮೀಸಲಾತಿ ಒಳಗೂ ಒಳ ಮೀಸಲಾತಿ ನಮ್ಗೆ ಯಾಕೆ ಕೊಡ್ಬೇಕು ಅನ್ನೋದೇ ಕನ್ವಿನ್ಸ್ ಮಾಡ್ಬೇಕು. ಎಲ್ಲರೂ ಏನ್ ಮಾಡ್ತಾರೆ, ನಿಮ್ಮೆಲ್ಲರದು ಹೆಸರು ತಗೋತಾರೆ, ಅವ್ರು ಹೇಳ್ತಾರೆ ಯಾಕಂದ್ರೆ ಇದೇ ಮೀಸಲಾತಿ ಮೀಸಲು ಕ್ಷೇತ್ರ ಹೇಳ್ತಾರೆ ಕರ್ನಾಟಕ ವಿಧಾನಸಭೆಗೆ ಮೂವತ್ತೆಂಟು ಅಲ್ರಿ, ಆ ಮೂವತ್ನಾಲ್ಕು, ಒಂದು ಮೂರ್ನಾಲ್ಕು ಕಡೆ ಕೊಡ್ಬೇಕಲ್ಲ. ಈಗ ಇವರೊಬ್ರು ಅದಾರ ಕಟ್ಕೊಂಡವ್ರೊಬ್ರು, ನಮ್ಮ ಬಸವರಾಜ್ ಮತ್ತಿನೊಬ್ರು ಅದಾರ, ಇಬ್ಬರು ಅದಾರ ಕರ್ನಾಟಕದಲ್ಲಿ. ಅದು ಧೈರ್ಯ ಮಾಡೋದಲ್ಲ, ಕರ್ಕೊಂಡು ಧೈರ್ಯ ಮಾಡಿ ಸಮಾಜ ಕೂಡಿಸಿ ಎಲ್ಲಿ ಬಂದು ಸ್ಟೇಜ್ ಮ್ಯಾಗ ಕುಂಡಿರ್ತಾರೆ, ಸ್ಟೇಜ್ ಮ್ಯಾಗ ಕುಂಡ್ರಕ್ಕೆ ಬರ್ತಾರೆ. ಇರ್ಲಿ ಅವ್ರ ಯಾರೇನು ಮಾಡ್ತಾರೆ? ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು ಎಲ್ಲರಿಗೂ ಒಂದೇ ಹೋಗ್ಬೇಕು, ಯಾಕೆ ಆಟ ಬಿಡಲ್ಲ ಹೆಚ್ಚು ಗೊತ್ತಿಲ್ಲ. ಇವಾಗ ನೀವು ನಾ ಬಹಳ ಮೈನಾರಿಟಿ ಒಳಗೆ ಬಹಳ ಮೈಕ್ರೋ ಕಮ್ಯುನಿಟಿ ನಿಮ್ಗೆ ಗೆದ್ದ ಹೋಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲ ಇದ್ರ ಸಲುವಾಗಿ ಓಟ್ ಕೊಡೋದಕ್ಕೆ ಒಂದು ದೊಡ್ಡ ಹೋರಾಟ ಮಾಡ್ಯಾರ ಅಂಬೇಡ್ಕರ್ ಅವರು. ನಾ ಅದೆಲ್ಲ ಅದಕ್ಕೆ ಕೇಳೋದು ಕಾಂಟ್ರವರ್ಸಿ ಆಗ್ತಾವ. ದಲಿತರಿಗೆ ಓಟ್ನೇ ಬೇಡ ಅಂತ ಗಾಂಧಿ ಹೇಳಿದ. ಇದು ಬಹಳ ದೊಡ್ಡ ಚರ್ಚೆ ಆಗೈತಿ ದೇಶದಾಗ. ಗಾಂಧಿ ಹಬ್ಬ ದಲಿತರಿಗೆ ಎದಕ್ಕೆ ಇಂಥ ಒಂದು ಇದು ಇತಿಹಾಸ ಐತಿ ನಮ್ಮ ನಮ್ಮ ದೇಶದ ಸ್ವಾತಂತ್ರ್ಯದ ವ್ಯವಸ್ಥೆಯೊಳಗೆ ಅಂಬೇಡ್ಕರ್ ಅವರು ಇದ್ದೇ ಇದ್ದಿದ್ರೆ, ಇವತ್ತು ನಾವೇನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದೇ ಇದ್ದಿದ್ರೆ ಮೀಸಲಾತಿ ದೇಶದಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಮೊದಲ ಸತ್ಯ ತಿಳ್ಕೊಳ್ಳಿ. ಅಂಬೇಡ್ಕರ್ ಅವರ ಹೋರಾಟ, ಸಂಘರ್ಷ, ಅವರ ಯಾದಂತ ಅಪಮಾನ, ಅವರ ರೀತಿ ಅವ್ರ ಜೊತೆಗೆ ನಡ್ಕೊಂಡಂತ ರೀತಿ ನೋಡಿದ್ರೆ ಈ ಮೇಲ್ಜಾತಿ ಸಮುದಾಯ ಸ್ವಾತಂತ್ರ್ಯ ಪೂರ್ವದಲ್ಲಿ ದಲಿತ ಮೀಸಲಾತಿ ಕೊಡೋದ್ರ ಬಗ್ಗೆ ಯಾರು ನಾವು ಸ್ವಾತಂತ್ರ್ಯ ತಂದಿರಲ್ಲ ಅವ್ರ ಬಲ್ಲೇನೆ ಬಹಳಷ್ಟು ವಿರೋಧಾಭಾಸಗಳ ಮಧ್ಯದಲ್ಲಿಯೂ ಸಹ ಸಂವಿಧಾನ ಬರೀಲಿಕ್ಕೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಕಾಶ ಕೊಡ್ಲಿಕ್ಕೆ ನೆಹರು ಮನಸ್ಸಿರ್ಲಿಲ್ಲ. ಯಾವೊಬ್ಬ ವಿದೇಶದ ಒಬ್ಬ ಸಂವಿಧಾನ ಬರೀಲಿಕ್ಕೆ ಅವರ ಹೆಸರು ಸೂಚನೆ ಮಾಡಿದಾಗ ನಾವು ಯಾಕೆ ನೋಡ್ತಾರೆ ಬಿಜಾಪುರನಾಗ ಯಾರು ರಾಜಕೀಯ ಮಾಡ್ತಾರಲ್ಲ, ನಮ್ಗೇನಂದ್ರೆ ನಾವು ಈ ಎಲ್ಲ ಸಮಾಜಗಳು ಬಿಜಾಪುರನಾಗ ನಮಗೆ ಓಟ್ ಹಾಕ್ತಾರೆ ಕರ್ಕೊಂಡವ್ರು. ನನಗೆ ಫ್ರೀ ಮತಸ್ಥರು ಪಾಪ ಒಳ್ಳೆ ಸಾತ್ವಿಕ ಮಂದಿ, ಯಾವ ಎಟ್ರಾಸಿಟಿ ಗದ್ದಲಕ್ಕೆ ಹೋಗುದಿಲ್ಲ, ಯಾಕೋ ಯಾಕಡೆ ಅನ್ನೋರಲ್ಲ. ಎಷ್ಟು ಆತ್ಮೀಯತೆ ಪ್ರೀತಿಯಿಂದ ಇರುವಂತ ಸಮಾಜ ಅಂದ್ರೆ ಈ ಫ್ರೀ ಮತಸ್ಥ ಸಮಾಜ. ನಾನು ನೋಡಿರ್ಬೇಕಿಲ್ಲ, ನಾನು ಮೂವತ್ತು ವರ್ಷ ರಾಜಕಾರಣ, ಆರು ಸಲ ರಾಜಕಾರಣ, ಯಾವ್ಯಾವ ಸಮಾಜಗಳು ಹೆಂಗದ, ಒಂದೊಂದು ಸಮಾಜದಲ್ಲಿ ಮಾತಾಡಿದ್ರು ಸಹಿತ ಚಂದ ಮಾತಾಡೋದಿಲ್ಲ ಇವತ್ತು. ಏನು ಏನೋ ಒಂದು ಆರೋಪ ಮಾಡ್ದಂಗೆ ಮಾತಾಡ್ತಿರ್ತಾರೆ. ಆದ್ರೆ ಈ ತ್ರಿಮತಸ್ಥ ಸಮಾಜದವರ ಪ್ರೀತಿ, ಅವ್ರು ಕೊಡುವಂತ ಗೌರವ, ಅವ್ರ ಬಲ್ಲಿರುವಂತ ಸಂಸ್ಕಾರ, ಇದಕ್ಕೆ ಸಲುವಾಗಿ ನಾನು ಗಟ್ಟಿಯಾಗಿ ವಿಧಾನಸಭೆಯಲ್ಲಿ ನಿಮ್ಮ ಪರವಾಗಿ ನಿಲ್ತೀನಿ. ನೀವು ಗಟ್ಟಿಯಾಗಿ ನಿಲ್ಲಿ. ಹೇಳ್ಬೇಡಿ, ನಾವು ಯಾರು ಗೌರ್ಮೆಂಟ್ ಜಾಬ್ ಮಾಡ್ತೀವಿ, ನೀವೇ ಮಾಡ್ಕೊರಿ ಅಂತ ಹೇಳಿ. ಏನಾಗಿದೆ ಅಂದ್ರೆ ನಾವು ನೋಡೋಣ, ಮುಂದಿನ ಸಲ ಸೆಟ್ ಹೋಗೋಣ. ಅವ್ನು ಹೊಸ ಸರ್ಕಾರ ಹೋಗ್ಬೇಕು ಈಗ ರಾಜ್ಯದಾಗ ಇನ್ನೊಂದು ಅಡ್ಜಸ್ಟ್ಮೆಂಟ್ ಭಾಳ ಬೇಕು. ಎದಕ್ಕಲ್ಲ ನಾವು ನಾವು ಇದ್ರ ಮ್ಯಾಗ ಹೋಗಿ ನಾವು ಜಡ ತಗೊಂಡು ಹೋದ್ಮೇಲೆ ನೋಡ ನೋಡ್ತೀವಿ. ನಾವೇ ಬಿಡ್ಬೇಕು ಅಂತ ಸಿಕ್ಕಂತ ಕುಂಡಿರ್ತಾರಲ್ಲ ಮೂಲ್ಯಾಗ, ಈ ಮೂಲ್ಯಾಗ ಸಿದ್ದರಾಮಯ್ಯ, ಈ ಮೂಲ್ಯಾಗ ಯಡಿಯೂರಪ್ಪ ಮಗ ಕುಂಡ್ರಾಗ, ಈ ಕಡೆ ಫ್ರಂಟಿಗೆ ನಾವೆಲ್ಲ ಕೂತ್ಕೊಂಡು. ಯಾಕಂದ್ರೆ ಕ್ರಾಂತಿ ಆಗಲಿಕ್ಕೆ ಏನೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ಒಂದು ಸಾಮಾನ್ಯ ಬಡವ ಒಂದು ಪೊಲೀಸ್ ಹಾಕ್ಬೇಕಾದ್ರೆ ವರ್ಷ ಗಟ್ಟಲೆ ರನ್ನಿಂಗ್ ಮಾಡ್ತಾನ, ನಾಲ್ಕು ತಿಂಗಳು ಓಡ್ತಾನ, ಎಲ್ಲ ಕೋಚಿಂಗ್ ಹೋಗ್ತಾನ, ಚಾಣಿಕ್ಯ ಹೋಗ್ತಾನ, ಧಾರವಾಡಕ್ಕೆ ಹೋಗ್ತಾನ. ಇಟ್ಟು ಹಾಕಿದ್ರು ಆ ಕೆ ಪಿ ಎಸ್ ಸಿ ಒಳಗ ಒಬ್ಬ ಬಡವ ಬಂದು ಹೇಳಕತ್ತಿದ್ರು, ಎರಡು ಕೋಟಿ ರೂಪಾಯಿ election commission, D Y S P ದೇಡ್ ಕೋಟಿ ರೂಪಾಯಿ. ನಾನೇ ವಿಧಾನಸಭೆದಾಗ ಅಲ್ಲಿಂದ ಅವ್ರ ಮನೆ ಹೋಗಲಾರ್ದ ಹೆಣ್ಣ ಹೆಂಗ್ ಸಿಗ್ತು ಅಂತ ಹೆಣ್ಣ, ನನ್ನ ಮಗಳನ್ನ ಹಾಕು, ನಿನಗೆ ಎ ಸಿ ಮಾಡಿಸ್ಕೊಡ್ತೀನಿ ಅಂತ. ಅದೊಂದು ಅದೊಂದು ವ್ಯಾಪಾರ ಐತಿ. ಪಾಪ ಒಂದು ಹುಡುಗ ಬಂದು ಹೇಳ್ದ, ನಾ ಕಟಿಂಗ್ ಹೋಗಿದ್ದೇನೆ ಬೆಂಗಳೂರಿನಾಗ. ಆ ಹುಡುಗ ನಾನು ಹೋಗಿ ಬಂದ, ಬಂದು ಸರ್ ನಾನು ಬಡವದೀನಿ, ನಾನು ಎಲ್ಲ ಟೆಸ್ಟ್ ಎಲ್ಲ ಪಾಸ್ ಆಗಿದ್ದೀನಿ. ಅಲ್ಲಿ ಚೇರ್ಮನ್ ಮತ್ತು ಮೆಂಬರ್ಗಳು ಹೇಳ್ತಾರ, ಎರಡು ಕೋಟಿ ರೂಪಾಯಿ ಹಾಕತ್ ನೋಡಪ್ಪ ಎಲೆಕ್ಷನ್ ಕಮಿಷನ್. ನನ್ನ ಕಡೆ ಇಲ್ಲ ಸರ್, ನಾ ಬಡೋದು, ಏನು ಜಮೀನಿಲ್ಲ, ಏನೂ ಇಲ್ಲ, ನಾ ಎಲ್ಲಿ ಕೊಡ್ಲಿ ಅಂದ್ರೆ ಅವ್ರೊಳಗಿದ್ದ ಒಬ್ಬ ಮೆಂಬರ್ ಹೇಳ್ತಾನ, ಒಂದು ಹುಡುಗಿ ಅದಾಳ, ಆಕೆನ ಹಾಕಿದ್ರು ನಿನ್ನ ಎಸಿದು ನಾಲ್ಕು ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾನ. ಅವ ಅಂದತ್ತ, ಆಕೆ ನೋಡ್ಬಿಟ್ರೆ ನನ್ನ ಮನೆ ಎತ್ಕೊಂಡು ಓಡಾಡ್ತಾರೆ ಗ್ರಾಮದಾಗ.
ಪಾಪ ಏನ್ ಮಾಡ್ಬೇಕು? ಅದಕ್ಕ ನೀವೆಲ್ಲ ಸಮುದಾಯದವರು ಒಗ್ಗಟ್ಟಾಗಿ ಹೋರಾಟ ಮಾಡಿ. ಈಗಂತೂ ಪ್ರಾರಂಭ ಮಾಡಿ ಊರು ಮತಸ್ಥರು ಊರದಾಗ ಇದನ್ನು ಬಹಳ ಸಮಸ್ಯೆ. ನನ್ನ ಮ್ಯಾಪ್ ಕೊಡಿಸಿಲ್ಲ, ನಾನು ಗೌರವ ಕೊಟ್ಟಿಲ್ಲ, ನನ್ನ ಪ್ರಯಾಣ ಮಾಡಿಲ್ಲ, ಮತ್ತು ಯುಗಂತರ ಇರ್ತಾವ. ಅವು ಯಾವುದೂ ಭೇದ ಮಾಡ್ಕೊಳ್ಳೋದೇ ಒಗ್ಗಟ್ಟಾಗಿ ವಿಧಾನಸಭೆಯೊಳಗ ಒಂದು ಮೀಸಲಾತಿಯಲ್ಲಿ ಮೀಸಲಾತಿ ಅದೇನು ಅದನ್ನು ಕೊಡ್ಲಾಕ ನೀವು ಮೊದಲ ಮಾತಾಡಿದ್ರು, ನಾ ಮೊದಲು ಮಾತಾಡಿದ್ರೆ ನಿಮಗೆ ಮುಗಿಸ್ಕೊಂಡು ಹೋಗೋಣ. ನೀವು ಮೊದಲು ಸ್ಪೀಕರ್ ಕೊಟ್ಟು ನೀವು ಹಾಕಿ, ನಾನು ಒಂದು ಹಾಕ್ತೀನಿ, ಇಬ್ರು ಕೂಡ ಸ್ಪೀಕರ್ ಹೋಗೋಣ. ಇದು ನಮ್ಮ ಏನ್ ಮೀಸಲಾತಿ ಬಹಳ ಸಮಸ್ಯೆ ಇತ್ತು ಪಾಪ, ಎಲ್ಲ ಮೈಕ್ರೋ ಕಮ್ಯುನಿಟಿ ಏನದ ಅವ್ರ ಅನ್ಯಾಯ ಆಗತ್ತದ. ಅದಕ್ಕ ಇದೊಂದು ಹೊಸದು. ಯಾಕಂದ್ರೆ ಮೊನ್ನೆ ಮೀಸಲಾತಿ ನಾನೇ ಮಾತಾಡೋದು ಅಲ್ಲಿ ನನಗೆ ವಿರೋಧ ಆಯ್ತು. ಕೆಲವು ಮಂದಿ ನರೇಂದ್ರ ಸ್ವಾಮಿ ಅವರು ಜಿಗಿದು ಬಂದ್ರು ನನ್ನ ಮ್ಯಾಗ, ಯಾರು ಮೀಸಲಾತಿ ಬಗ್ಗೆ ಮಾತಾಡತ್ತಾರ ನೋಡ್ರಿ. ನಾಂದೆ ನನಗೂ ಓಟ್ ಹಾಕ್ಯಾರ ಒತ್ತರ ಮಾಡ್ದೆ ನಾ ಹಂಗೆ ಬರೇ ಲಿಂಗಾಯತ ಮಾಡಿ ಆಸ್ಕೊಂಡೆ. ನನಗೆ ನನ್ನ ಮತಕ್ಷೇತ್ರ ಲೆಫ್ಟು ಹಾಕ್ಯಾರ, ರೈಟು ಹಾಕ್ಯಾರ, ಎಲ್ಲರೂ ಹಾಕ್ಯಾರ ಅಂತೇಳಿ ವಿಧಾನಸಭೆ ಹಾಕ್ತೀನಿ. ನನ್ನ ಮೈ ಮ್ಯಾಗೆ ಅಲ್ಲಿಂದ ಯಾರು ಚಿಕ್ಕಮಗಳೂರು ಎಮ್ ಎಲ್ ಎ ಹೆಣ್ಮಗಳು ಮೋಟಮ್ಮನ ಮಗಳು, ನಿಮ್ಗೇನು ಹತ್ರ ನೀವೇನು ಸಂಬಂಧ ಒಳ ಮೀಸಲಾತಿ ಯಾರು ಮುಂದೆ ಹೇಳ್ತೇನೆ. ರಾತ್ರಿ ನಾ ಎಲ್ಲಿ ನಾ ಎಲ್ಲಿ ಹೇಳ್ತೇನೆ ನೋಡ್ರಿ, ಲೆಫ್ಟಿಗೆ ಕೊಟ್ರಿ. ವಲ್ಲಭಾಯ್ ಪಟೇಲ್ರು ಅವ್ರು ಹೇಳ್ತಾರ, ಅಂಬೇಡ್ಕರ್ ಇಷ್ಟೆಲ್ಲ ಶಿಕ್ಷಣ ಪಡ್ಕೊಂಡು ಮಾನವ ನಮ್ಮಲ್ಲಿ ಶಿಕ್ಷಣದಲ್ಲಿ ಸಾಕಷ್ಟು ಅಧ್ಯಯನ ಮಾಡುವಂತವ್ರನ್ನ ನಾವು ಸಂವಿಧಾನ ಬರೆಯುವಂತ ಅಧ್ಯಕ್ಷ ಮಾಡಿದೆ ಅಂದ್ರೆ ದೊಡ್ಡ ಅನಾಹುತ ಅಂದಾಗ ಅಂಬೇಡ್ಕರ್ನ ಸಂವಿಧಾನದ ಇದು ಕಮಿಟಿ ಚೇರ್ಮನ್ ಆಗ್ತಾರೆ. ಅವಾಗ ಸಾಕಷ್ಟು ಸಂಘರ್ಷ ಆಗ್ತಾವ. ಅಂಬೇಡ್ಕರ್ ಅವರು ಇನ್ನೂ ಒಂದು ವಿಚಾರ ಹೇಳಿದ್ರು, ದಲಿತರಿಗಾಗಿನೇ ಪ್ರತ್ಯೇಕ ದಲಿತರು ದಲಿತರಾಗೆ ಓಟ್ ಹಾಕ್ಬೇಕು. ಅದಾಗಲಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ಆ ವಾದ ಮಾಡಿದ್ರಪ್ಪ ಅಂದ್ರ, ಒಬ್ಬ ದಲಿತ ವ್ಯಕ್ತಿ ಒಮ್ಮೆ ಎಂ ಎಲ್ ಎ, ಎಂ ಪಿ, ಗ್ರಾಮ ಪಂಚಾಯತಿ ಆಗ್ಬೇಕಾದ್ರೆ ಮೇಲ್ಜಾತಿಯವ್ರ ಮ್ಯಾಗನೆ ಡಿಪೆಂಡ್ ಆಗ್ಬೇಕು. ಮೇಲ್ಜಾತಿಯವ್ರಿಗೆ ಅವಾಗೆಲ್ಲ ಕಾವೇರಿ ಬಾಬಾರಿ ಅನ್ನೋದು ಹೋಗ್ಬೇಕಾದ್ರೆ ಅವಾಗ ಅಂಬೇಡ್ಕರ್ ವಿಚಾರ ಮಾಡ್ತಾರೆ. ಅಂದ್ರೆ ಎಷ್ಟು ಮುಂದಿನ ವಿಷನ್ ಹೆಂಗಿತ್ತು ಅಂಬೇಡ್ಕರ್ ಅಂದ್ರೆ, ಈ ರೀತಿಯಾಗಿ ನಮ್ಮೆಲ್ಲ ಅಸ್ಪೃಶ್ಯ ಜನಾಂಗಕ್ಕೆ ಮೀಸಲಾತಿ ಸಿಗಬೇಕಾದ್ರೆ ಇದು ದೊಡ್ಡ ಸಂಘರ್ಷ ಹೋರಾಟ ಆಗಿದೆ. ಈಗ ಒಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಈ ಹೋರಾಟಕ್ಕೆ ಇವತ್ತು ಕಟಕನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇನು ನೀವು ಸಂಘಟನೆ ಮಾಡ್ತಾ ಇದ್ದೀರಿ, ಎಲ್ಲ ಕಡೆ ಮಾಡಿ ವಿಧಾನಸಭೆ ನಡೆಯುವಾಗ ವಿಠಲ ಕಟಕನವರ ಪ್ರಸ್ತಾಪ ಮಾಡಿ ನಾ ಎದ್ದು ನಿಂತು ಅದು ಸಪೋರ್ಟ್ ಮಾಡ್ತೀನಿ. ನಾ ಸರ್ಕಾರಕ್ಕೆ ಹೇಳ್ತೀನಿ, ಈಗಂತೂ ನಮಗೇನು ಯಾವ ಪಾರ್ಟಿನೇ ಇಲ್ಲ. ಈಗ ಫುಲ್ ಏನಂತಾರಲ್ಲ, ಯಾವುದು ಯಾವ ಪಾರ್ಟಿಗೆ ಸಂಬಂಧ ಇಲ್ಲ. ನನಗೆ ಯಾಕೆ ಬೇಕಾದ್ರೆ ಮಾತಾಡಕ್ ಬರ್ತದ. ಅಲ್ಲಿ ಯಾರು ಯಾಕೆ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು, ಮಾತಾಡೋದು ಪಕ್ಷ ಇರೋದು ಏನ್ ಸೊಗಾಡಿದ್ದೀನಿ. ಪಕ್ಷ ಇರೋದಕ್ಕೆ ಅವ್ರಿಗೆ ಯಾಕೆ ಕಟ್ಟಕೊಂಡ್ರು. ನನಗೆ ಯಾವುದೇ ಹಣ ಕಾಣಿಸಿದ್ರೆ ಮಾತಾಡ್ಬಿಡ್ತೀನಿ. ಹೌದು, ಕಟಕುರ ಹೇಳಿದಂತ ಪ್ರಸ್ತಾಪ ಸತ್ಯ ಐತಿ. ಅವ್ರಿಗೆ ಎರಡು ಪರ್ಸೆಂಟ್ ನೋಡಿ, ಇಲ್ಲ ನಾವು ದುಡ್ಡು ಕೊಡೋದಿಲ್ಲ ಅಂತಂದ್ರೆ ತಿಳ್ಕೊಂಡು ನೋಡಪ್ಪ, ನೀವು ಒಂದ್ ಪರ್ಸೆಂಟ್ ಕೊಡ್ರಿ, ಇನ್ನೊಂದು ಮೀಸಲಾತಿ ಹೆಚ್ಚಿಗೆ ಮಾಡ್ರಿ, ಇನ್ನೊಂದು ಪರ್ಸೆಂಟ್ ನಮ್ಮವ್ರು ಮಾಡಿ ಅವ್ರು ಯಾರ್ಯಾರು ಮಾಡಕ್ಕೆ ಕಟ್ಕೊಂಡಾರ. ಮೀಸಲಾತಿ ಒಂದು ಪರ್ಸೆಂಟೇಜ್ ಹೆಚ್ಚಾಗಿದೆ ಬೊಮ್ಮಾಯಿ ಸರ್ಕಾರ ಆಯ್ತಲ್ಲ. ಒಳ ಮೀಸಲಾತಿ ಸರಿಯಾಗಿ ಅದನ್ನ ಹೇಳುದಾಗಲಿಲ್ಲ, ನಮ್ಮ ಮಂದಿ ವಿರೋಧ ಆಗಿದೆ, ಎಲ್ಲರೂ ವಿರೋಧ ಆಗಿಬಿಟ್ರು. ಕಾರಣ ಏನಂದ್ರ ಸರಿಯಾಗಿ ಒಳ ಮೀಸಲಾತಿ ಈಗ ನೋಡಿ, ಇದು ಮೂರು ಸಮಾಜದ್ದು ಏನು ಮೀಸಲಾತಿ ನೀವು ಬೇಡಕತ್ತಿರಲ್ಲ, ಅದ್ರೊಳಗ ಒಬ್ಬರ ಎಂ ಎಲ್ ಎ ಆಗ್ತಾನ, ಒಬ್ಬರ ಎಂ ಪಿ ಆಗ್ತಾನ, ಕೆ ಪಿ ಎಸ್ ಸಿ ಸರ್ಕಾರಿ ನೌಕರಿ ಸಿಗ್ತದ, I A S ಆಗ್ಲಿಕ್ಕೆ ಸಾಧ್ಯ ಇದೆ, I P S ಆಗ್ಲಿಕ್ಕೆ ಸಾಧ್ಯ ಇದೆ. ಅಂದ್ರ ಸ್ಟ್ರಿಕ್ಟ್ಲಿ ಈ ಕಮ್ಯುನಿಟಿಗೆ ಸಂಬಂಧಪಟ್ಟವರೇ ಮೀಸಲಾತಿಗೆ ಅರ್ಹರಾಗ್ತಾರೆ. ಈಗ ವೇಗ ಕೊಟ್ರಂದ್ರ ದೊಡ್ಡವರೆಲ್ಲ ಹೊಡ್ಕೊಂಡು ಹೋಗ್ತಾರ. ಹಿಂಗಾಗಿ ಇದ್ರೊಳಗೆಲ್ಲ ಬಹಳಷ್ಟು ಬೇಡಿಕೆಗಳಿರ್ತಾರೆ, ಬಹಳಷ್ಟು ಶ್ರೀಮಂತಸ್ಥ ಏನೋ ಸಂಘಟನೆ ಮಾಡಲ್ಲ. ಶಿಕ್ಷಣದಲ್ಲಿ ಮೂರೂ ಸಮಾಜದ ಕೂಡಿ ಶಿಕ್ಷಣ ಸಂಸ್ಥೆ ತೆಗಿಬೇಕು, ಮೂರೂ ಸಮಾಜ ಕೂಡಿ ಒಂದೇ ಜನ ತೋರ್ಪಡೆ ಮಾಡ್ಕೋಬೇಕು. ಎಲ್ಲ ನಿನ್ನಾಗಿ ಓದೆ ಅದನ್ನೆಲ್ಲಾರು ನೀವು ಸಣ್ಣ ಪುಟ್ಟ ಕೇಂದ್ರ ಅಂತ ಬಿಟ್ಬಿಡ್ರಿ. ಅಪಸ್ವರ ಯಾರ ಬಗ್ಗೆನೂ ಈಗೇನೋ ಸುರೇಖ್ ಅವ್ರು ಕಟ್ಕೊಂಡವ್ರು ಅಂತಾರ ಒಬ್ರು ಎಂ ಎಲ್ ಎ ನಿಮ್ಗೆ ಸಿಗ್ತಾರ, ನೀವು ಬಡದಾಡ್ರಿ, ಅವ್ರ ಹೆಂಗ್ ನಿಂತು ನಿಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು, ನಾನು ಗಟ್ಟಿಯಾಗಿ ನಿಲ್ತೇನೆ ಅಂತ ಹೇಳಿ ನಾವೇನ್ ಮತ್ತೆ ಆ ಸಮಾಜಕ್ಕೆ ಅನ್ಯಾಯ ಮಾಡೋದಿಲ್ಲ. ನನ್ನ ಮೇಲೆ ಜಿದ್ದಾಡ್ತಾ ಕೆಲವು ಮಂದಿ ಸುಮ್ಮನೆ ಆಯೋಗ ಮ್ಯಾಗ ಆಯೋಗ ಮಾಡೋದು, ಚೇರ್ಮನ್ ಮ್ಯಾಗ ಚೇರ್ಮನ್ ಮಾಡೋದು. ಎಷ್ಟು ದಿವಸ ಮೂರು ತಿಂಗಳ ಅಂತ ಹೇಳಿ ಇನ್ನಾನು ಬರಬೇಕು, ಇನ್ನ ಮೇಲೆ ಫೈನಲ್ ಆಗೈತಂದ್ರೆ ಇಲ್ಲ. ಅದಕ್ಕ ಅದು ಮಾತಾಡಿದಕ್ಕ ನನಗ ರಾತ್ರಿ ಕೆಲವು ಪಾಪ ಅದು ಸಪೋರ್ಟ್ ಇದ್ದ ಫೋನ್ ಮಾಡೋದು. ಅವರು ನರೇಂದ್ರ ಸ್ವಾಮಿಗೆ ಆಗಿ ಲೋಕಣ್ಣ ಮಗಳಂದ್ರೆ ಏನ್ ಹತ್ತಿರ ಬಾಯಿ ಬಂದಾಗ ಬೈದಾರೆ, ಏನ್ ನೀ ಯತ್ನಾಳು ಮಾತಾಡೋದ, ನೀ ಯಾಕೆ ಎದ್ದು ನಿಂತು ವಿರೋಧ ಮಾಡಿದೀವಿ, ಅವರೇನ್ ತಪ್ಪು ಮಾತಾಡಿದ್ರು. ಹಿಂಗೆಲ್ಲ ರಾತ್ರಿ ಹನ್ನೆರಡು ಸ್ವಾಮಿಗಳು ಫೋನ್ ಮಾಡಿದ್ರು, ನಾಗಾರ್ಜುನ ಸ್ವಾಮಿಗಳು, ಯತ್ನಾಳ್ರೆ ನಮ್ಮ ಎಲ್ಲ ಏನ್ ಮೀಸಲಾತಿ ಯಾರು ಕೊಡೋದು ಕೊಡೋದು. ಈ ಸಲ ಇನ್ನೂ ತೆಗಿತೀನಿ, ನನ್ನ ಮೇಲೆ ಯಾರು ನಾವೇನು ಅವನು ಮಗನೇ ಅಲ್ಲ, ಯಾರಿಗೋ ಮಗ ಇಲ್ಲ, ನ್ಯಾಯ ಐತಿ, ನಿಮ್ ಹೇಳಕತ್ತಿದ್ ನ್ಯಾಯ ಐತಿ, ಬೇಡಿಕೆ ನೀವು ಕೇಳೋದು ನ್ಯಾಯ ಏನೈತಂದ್ರ, ನಿಮ್ಮ ಸಮುದಾಯಗಳು ಶೈಕ್ಷಣಿಕವಾಗಿ, ಸಾಮಾಜಿಕ, ನಿಮ್ಮವರು I A S ಆಗ್ಬೇಕಲ್ಲ. ಹಿಂದಕ್ಕೊಬ್ರು ಅಶೋಕ್ ಕುಮಾರ್ ನಿಂಬಾಡಿ ಹೋಗಿದ್ರು, ಇದ್ರೆಲ್ಲ ಅವ್ರು I A S ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್. ಅವ್ರು ಬಿಟ್ಟು ಮತ್ತೆ ಯಾರು I A S ಬರಲ್ಲ ಈಗ ಎಲ್ಲರೂ. ಅದಕ್ಕೆ ನೀವು ಹೋರಾಟ ಮಾಡಿ, ನಾವು ಕಟ್ಕೊಂಡವ್ರ ಕೂಡ ಇರ್ತೀವಿ. ಕಟ್ಕೊಂಡವ್ರ ಧೈರ್ಯ ಕಡಿಮೆ ಅಂತಂದ್ರೆ ನಾವು ಮತ್ತೆ ಮಾತಾಡ್ತೀವಿ, ನಾವು ಬೆಂಬಲ ಕೊಡ್ತೀವಿ ಇಲ್ಲ ನಾವು ಇಟ್ಟು ಹೇಳಿ ನಾವೆಲ್ಲ ನಿಮ್ಮ ಜೊತೆಗೆ ಇದನ್ನು ತಿಳ್ಕೊಂಡು ನಿಮ್ಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು. ಜೈ ಹಿಂದ್.